ಸೊ ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈ ವರ್ಷದ ಪ್ರಮುಖ ಆಕರ್ಷಣೀಯ ಆನೆ ಆಗಿರುತ್ತೆ ಕರ್ನಾಟಕ Bheema. ಹೌದು, ಪ್ರತಿ ವರ್ಷದಾಗೆ ಈ ವರ್ಷವೂ ಕೂಡ ಕರ್ನಾಟಕ Bheema ಡಿಫ್ರೆಂಟ್ ಲುಕ್ ನೊಂದಿಗೆ Dasara Mysuru ಗೆ ಗಜಪಯಣದಿಂದ ಶುರುವಾಗ್ತಾ ಇರುವಂತದ್ದು. ಯಾಕಂದ್ರೆ ಲಾಸ್ಟ್ ಇಯರ್ ನೋಡ್ತಾ ಇರ್ಬೋದು, ದಂತ ಉದ್ದ ಇತ್ತು, ಕಟ್ಟನ್ನು ಮಾಡಿರಲ್ಲ. ಈ ವರ್ಷ ಅಂದ್ರೆ Dasara ಮುಗಿಸ್ಕೊಂಡು ಹೋದ್ಮೇಲೆ ಟ್ರಿಮ್ ಕೂಡ ಮಾಡ್ಬಿಡ್ತಾರೆ ದಂತನ, ಇನ್ನ ಸ್ವಲ್ಪ ದಪ್ಪವಾಗಿ ಬೆಳಿಲಿ ಅಂತ. ಅದೇ ರೀತಿ Bheema ಸೂಪರ್ ಆಗಿ ಈಗ ಸದ್ಯಕ್ಕೆ ಹುಲಿ ಕಾರ್ಯಾಚರಣೆ ಅಂತೆಲ್ಲ ಬ್ಯುಸಿ ಆಗ್ಬಿಟ್ಟಿದ್ದ. ಈಗ ಅದು ಕಂಪ್ಲೀಟ್ ಆಗಿ ರೆಡಿ ಆಗಿ 4ನೇ ತಾರೀಕು ಆಗಸ್ಟ್ 4ರಿಂದ ಮೊದಲ ಬ್ಯಾಚ್ ನಲ್ಲಿ ಎಂಟ್ರಿಯನ್ನ ಕೊಡ್ತಾ ಇರುವಂತದ್ದು Mysuru ಗೆ. Mysuru ಅರಣ್ಯ ಭವನದಿಂದ ಗ್ರ್ಯಾಂಡ್ ಆಗಿ Mysuru ಅರಮನೆಗೆ ಎಂಟ್ರಿಯನ್ನ ಮಾಡ್ಕೋತಾರೆ ಅದ್ದೂರಿಯಾಗಿ. ಅದು ವಿಧಿ ವಿಧಾನದೊಂದಿಗೆ ಆನೆ ಅರ್ಚಕರು, ಆನೆ ಪುರೋಹಿತರು ಅವರು ಪೂಜೆಯನ್ನ ಮಾಡಿ ಬರ್ಮಾಡ್ಕೊಳ್ತಾರೆ ಅರಮನೆಗೆ. ನಂತರದಲ್ಲಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ ವಿಶೇಷವಾದಂತ ಫುಡ್. ಫುಡ್ ಅಂದ್ರೆ ತಿಂಡಿ ಪೋತ ಭೀಮಾನಿಗೆ ಬಹಳಷ್ಟು ಇಷ್ಟ. ತುಂಬಾ ಚೆನ್ನಾಗಿ ಊಟವನ್ನ ಮಾಡ್ತಾನೆ, ಎಷ್ಟ್ ಬೇಕೋ ಅಷ್ಟ್ ತಿಂತಾನೆ. ಒಂದೇ ಸತಿ ಏನು ಎಲ್ಲವನ್ನೂ ಕೂಡ ತಿನ್ಬಿಡೋದಿಲ್ಲ. ಆತನಿಗೆ ಹೊಟ್ಟೆ ಹಸುವಾದ್ರೆ ಜೋರಾಗಿ ಕೂಗ್ತಾನೆ, ಸೊಂಡಲ್ಲಿ ಕರೆಯುವಂತದ್ದು, ಈ ರೀತಿ ಸಾಕಷ್ಟು ರೀತಿಯಲ್ಲಿ ಆತನ ಒಂದು ತುಂಟಾಡಿ ಕೆಲವನ್ನು ಕೂಡ ನೋಡೇ ಇರ್ತಾರೆ. ಹೀಗಾಗಿ ಭೀಮನನ್ನ ನೋಡುವುದೇ ಒಂದು ಚಂದ. ಆತ ತಿಂತಾ ಇದ್ರೆ ಏನೋ ಒಂಥರ ಖುಷಿ, ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ಸೊ ಅದಕ್ಕಾಗಿ Bheema, ಮುದ್ದು Bheema, ಕರ್ನಾಟಕ Bheema ಬಹಳಷ್ಟು ಜನರಿಗೆ ಇಷ್ಟ. Bheema ನಡ್ಕೊಂಡು ಹೋಗ್ತಾ ಇದ್ರೆ ಎಲ್ರು ಜೋರಾಗಿ Bheema ಅಂತ ಕೂಗ್ತಾರೆ. ಆತ ಸೊಂಡ್ಲೆತ್ತುವುದು, ಸಿಗ್ನಲ್ ಕೊಡುವುದು, ಈ ರೀತಿ ಎಲ್ಲ ಸಾಕಷ್ಟು ಆತನ ಒಂದು ಆಕರ್ಷಣೆಯ ಆನೆ ಅಂತ ಹೇಳ್ಬೋದು. ನಿಮ್ಗೂ ಕೂಡ ಇಷ್ಟನ Bheema? ನೀವು ಕೂಡ ಭೀಮನನ್ನ ನೋಡಕ್ಕೆ Mysuru ಗೆ ಹೋಗ್ತೀರಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಪೊನ್ನಂಪೇಟೆ ಭಾಗದಲ್ಲಿ ಏನ್ ಹುಲಿಯನ್ನ ಟ್ರ್ಯಾಕ್ ಮಾಡ್ತಾ ಇದ್ರು Bheema ಮತ್ತೆ ಮಹೇಂದ್ರ ಟೀಮ್ ಅನ್ನ ಬಳಸಿಕೊಂಡು ಸುಮಾರು 80 ಸಿಬ್ಬಂದಿ ವರ್ಗದವರು. ಸೊ ಅದನ್ನ ಅಲ್ಲಿಗೆ ನಿಲ್ಲಿಸಿ ವಾಪಸ್ ನೋಡ್ತಾ ಇರ್ಬೋದು Bheema ಮತ್ತೆ ಮಹೇಂದ್ರ ಈಗ ವಾಪಸ್ ಊರಿಗೆ ಅಂದ್ರೆ ತಮ್ಮ ಒಂದು ಕ್ಯಾಂಪಿಗೆ ಹೊರಡ್ತಿರುವಂತಹ ದೃಶ್ಯಾವಳಿಗಳನ್ನ. ಯಾಕೆಂದ್ರೆ ಅದು ಹುಲಿ ತುಂಬಾನೇ ಕಷ್ಟದ ಒಂದು ಕೆಲಸ. ಹುಲಿ ಕಾರ್ಯಾಚರಣೆ ಅಂದ್ರೆ ತುಂಬಾನೇ ರಿಸ್ಕ್. ಹುಲಿ ಕಾಣಿಸ್ತಿಲ್ವಂತೆ, ಸಿಗ್ಲಿಲ್ವಂತೆ. ಸೊ ಹೀಗಾಗಿ ಇಮಿಡಿಯೇಟ್ ಆನೆಗಳನ್ನ ಲೋಡ್ ಮಾಡಿ ಕ್ಯಾಂಪ್ಗೆ ಕಳಿಸುವಂತದ್ದು ನೋಡ್ತಾ ಇರ್ಬೋದು. ವಾಪಸ್ ಕ್ಯಾಂಪ್ಗೆ ನಾವು ಹೋಗ್ತಾ ಇದ್ದಾನೆ Bheema ಮತ್ತೆ ಮಹೇಂದ್ರ. ಭೀಮನನ್ನ ನೆಕ್ಸ್ಟ್ ನಾವ್ ಎಲ್ಲಿ ನೋಡ್ಬೋದು ಅಂದ್ರೆ ಗಜಪಯಣದಿಂದ Mysuru ಇನಲ್ಲಿಯೂ ಸಹ ನೋಡ್ಬೋದು. ಗಜಪಯಣದಿಂದ Mysuru ಇಗೂ ಕೂಡ ಆಗಮಿಸಲಿದ್ದಾನೆ Bheema ಕಂಪ್ಲೀಟ್ ಟೀಮ್ ಜೊತೆಗೆ, ಅಭಿಮನ್ಯು ಜೊತೆ, ಏಕಲವ್ಯ ಜೊತೆ, ಕಂಪ್ಲೀಟ್ ಎಲ್ಲ ಟೀಮ್ ಜೊತೆಗೇನೆ.